ತೆಂಗಿನ ಎಣ್ಣೆಯ ಉಪಯೋಗಗಳು. ಆಹಾರದಲ್ಲಿ ಉಪಯೋಗಗಳು. ಅಡುಗೆ ಎಣ್ಣೆ. ತೆಂಗಿನ ಎಣ್ಣೆಯನ್ನು ಖಾರ ಖಾದ್ಯಗಳು, ಹಸಿರು ತರಕಾರಿಗಳು ಮತ್ತು ಸಿಹಿ ಅಡುಗೆಗಳಲ್ಲಿ ಬಳಸುತ್ತಾರೆ. ಕೇಕ್ ಮತ್ತು ಬಿಸ್ಕತ್ ತಯಾರಿಸಲು ತೆಂಗಿನ ಎಣ್ಣೆಯನ್ನು ಬಳಸಬಹುದು. ತೆಂಗಿನ ಎಣ್ಣೆ ಅಡುಗೆಗೆ ಸುವಾಸನೆ ಮತ್ತು ವಿಶೇಷ ರುಚಿ ನೀಡುತ್ತದೆ. ಆರೋಗ್ಯದಲ್ಲಿ ಉಪಯೋಗಗಳು. ಜೀರ್ಣಕ್ರಿಯೆಗೆ ಸಹಾಯ. ತೆಂಗಿನ ಎಣ್ಣೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಇಮ್ಯುನಿಟಿ ಬೂಸ್ಟರ್. ಲಾರಿಕ್ ಆಮ್ಲ, ಲೈರಿಕ್ ಆಸಿಡ್ ಇದ್ದು ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ತೂಕ ನಿರ್ವಹಣೆ. ಮಿತವಾಗಿ ತಿನ್ನುವುದರಿಂದ ತೂಕ ಇಳಿಕೆ ಅಥವಾ ನಿರ್ವಹಣೆ ಸಾಧಿಸಬಹುದು. ಚರ್ಮದ ಆರೈಕೆ. ತೆಂಗಿನ ಎಣ್ಣೆ ಚರ್ಮವನ್ನು ಹೈಡ್ರೇಟ್ ಮಾಡಿ ಮೃದುವಾಗಿಸುತ್ತದೆ. ಚರ್ಮದ ಸೋಂಕುಗಳು. ಸೌಮ್ಯ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣಗಳಿಂದ ಚರ್ಮದ ಸೋಂಕುಗಳು ಕಡಿಮೆಯಾಗುತ್ತವೆ. ಚರ್ಮಕ್ಕೆ ತೇವ ನೀಡುವ ಮತ್ತು ಶೀತದಿಂದ ರಕ್ಷಿಸುವ ಮನೆಮದ್ದು ಈ ತೆಂಗಿನ ಎಣ್ಣೆ. ಕೂದಲ ಆರೈಕೆ. ತೆಂಗಿನ ಎಣ್ಣೆ ತಲೆಗೆ ಹಚ್ಚಿದರೆ ಕೂದಲಿಗೆ ಸೌಂದರ್ಯ ಮತ್ತು ಹೊಳಪು ಬರುತ್ತದೆ. ಕೂದಲ ಉದುರುವಿಕೆ ನಿರೋಧನೆ. ತೆಂಗಿನ ಎಣ್ಣೆ ಕೂದಲ ಶಕ್ತಿ ಹೆಚ್ಚಿಸುವ ಮನೆಮದ್ದು. ತಲೆಹೊಟ್ಟು ನಿವಾರಣೆ. ತಲೆಹೊಟ್ಟು ಸಮಸ್ಯೆಯನ್ನು ನಿವಾರಿಸಲು ತಲೆಗೆ ಎಣ್ಣೆ ಹಚ್ಚಬಹುದು. ಮನೆ ಮತ್ತು ಇತರೆ ಉಪಯೋಗಗಳು. ಮಸಾಜ್ ಎಣ್ಣೆ. ತೇಜಸ್ವಿ ಚರ್ಮಕ್ಕಾಗಿ ತೆಂಗಿನ ಎಣ್ಣೆಯನ್ನು ಮಸಾಜ್ ಮಾಡಲು ಬಳಸಬಹುದು. ಬಣ್ಣ ಮೇಕಪ್ ತೆಗೆಯಲು ತೆಂಗಿನ ಎಣ್ಣೆ ನೈಸರ್ಗಿಕ ಕ್ಲೀನ್ಸರ್ ಆಗಿ ಕೆಲಸ ಮಾಡುತ್ತದೆ. ಪದಗಳ ಸೀಲುವಿಕೆಯ ರಕ್ಷಣೆ. ತೆಂಗಿನ ಎಣ್ಣೆಯನ್ನು ಹಚ್ಚುವುದರಿಂದ ಪದಗಳ ಒಡೆಯುವಿಕೆ ಕಡಿಮೆಯಾಗುತ್ತದೆ. ತೆಂಗಿನ ಎಣ್ಣೆ ನೈಸರ್ಗಿಕ, ಬಹುಪಯೋಗಿ ಮತ್ತು ಆರೋಗ್ಯಕರ ಮಾರ್ಗವಾಗಿದೆ. ಆದರೆ ಅದರ ಬಳಕೆ ಮಿತವಾಗಿ ಮತ್ತು ಉಚಿತ ಗುಣಮಟ್ಟದ ಏನೆಂಬುದನ್ನು ದೃಢೀಕರಿಸಿ ಬಳಸುವುದು ಉತ್ತಮ.